ದೇಶದ ಪ್ರತಿಷ್ಠಿತ ಚಶ್ಮಾ ಕಂಪನಿಯಾದ ಸ್ಪೆಕ್ಟಾ ಲುಕ್ ಅಂಗಡಿಯನ್ನು ಚಿಕ್ಕೋಡಿಯಲ್ಲಿ ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಚಿಕ್ಕೋಡಿ ನಗರದ ಕೋರೆ ನಗರದಲ್ಲಿರುವ ಸ್ಪೆಕ್ಟಾ ಲುಕ್ ಕಂಪನಿಯ ಅಂಗಡಿಯನ್ನು ಮರಾಠ ಸಮಾಜದ ಪ್ರತಿಷ್ಠಿತ ನಾಗರಿಕ ನಿಂಬಾಳ್ಕರ್ ದೇಸಾಯಿ ಸರ್ಕಾರ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸ್ಪೆಕ್ಟಾ ಲುಕ್ ಅಂಗಡಿಯ ಮಾಲೀಕರಾದ ನೇತ್ರತಜ್ಞ ಡಾಕ್ಟರ್ ಪ್ರಾಚಿ ಶಿಂದೆ ಮಾತನಾಡಿ, ಸ್ಪೆಕ್ಟಾ ಲುಕ್ ಅಂಗಡಿಯನ್ನು ಉದ್ಘಾಟಿಸಿದ್ದು ಖುಷಿಯಾಗುತ್ತೆ. ಬೇರೆ ಬೇರೆ ಬ್ರ್ಯಾಂಡ್ ಮತ್ತು ವೆರೈಟಿಗಳು ಫ್ರೇಮ್ ಮತ್ತು ಚಶ್ಮಾಗಳು ಲಭ್ಯವಿದೆ. 690 ರೂಪಾಯಿಗಳಿಂದ ಗ್ಲಾಸ್ಗಳು ಸಿಗುತ್ತವೆ. ಅದೇ ರೀತಿ 550ರಿಂದ 1 ಲಕ್ಷದವರೆಗೆ ಗ್ಲಾಸಸ್ಗಳು ಸಿಗುತ್ತವೆ. ಇದರ ಚಿಕ್ಕೋಡಿ ನಗರದ ಜನರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಸ್ಪೆಕ್ಟಾಲುಕ್ ಕಂಪನಿಯ ಮುಖ್ಯಸ್ಥರಾದ ನರೇಶ್ ಚೌಧರಿ ಮಾತನಾಡಿ, ಸ್ಪೆಕ್ಟಾಲುಕ್ ಬ್ರ್ಯಾಂಡ್ ಮಲ್ಟಿಸ್ಟೇಟ್ ಬ್ರ್ಯಾಂಡ್ ಇದ್ದು, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್ ರಾಜ್ಯಗಳಲ್ಲಿ ಅನೇಕ ಅಂಗಡಿಗಳಿವೆ. ಇವಾಗ ಕರ್ನಾಟಕದಲ್ಲಿ ಮೊದಲನೇ ಅಂಗಡಿ ಚಿಕ್ಕೋಡಿ ನಗರದಲ್ಲಿ ಪ್ರಾರಂಭವಾಗಿದೆ. ಗ್ರಾಹಕರಿಗಾಗಿ frame one get one free offer ಇದೆ. ಒಳ್ಳೆಯ ಸೇವೆ, spectacles, eye glasses, free eye checkup ಮಾಡಲಾಗುತ್ತದೆ. ಅದೇ ರೀತಿ 699ರಿಂದ ಸಂಪೂರ್ಣ ಚಶ್ಮಾ ಸಿಗುತ್ತೆ. 290ರಿಂದ ರೂಪಾಯಿಗಳಿಂದ UV protected glass ಸಿಗುತ್ತವೆ. ಸ್ಟೋರ್ಗೆ ವಿಸಿಟ್ ಮಾಡಿ ಇದರ ಲಾಭ ಪಡೆದುಕೊಳ್ಳಬೇಕು ಎಂದು ಕೋರಿದರು. ರಿಯಾಜ್ ಹೇಮಾನಿ ಮಾತನಾಡಿ, ಕರ್ನಾಟಕದ ಮೊದಲನೇ ಅಂಗಡಿ ಇದಾಗಿದ್ದು, ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಮತ್ತಷ್ಟು ಅಂಗಡಿಗಳು ತೆರೆಯಲಾಗುವುದು. ಒಳ್ಳೆಯ ದರ, ಒಳ್ಳೆಯ ಸೇವೆ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಮತ್ತು ಇನ್ನರ್ವೀಲ್ ಕ್ಲಬ್ದ ಪದಾಧಿಕಾರಿಗಳು, ಕೋರೆ ನಗರದ ಹಾಗೂ ಚಿಕ್ಕೋಡಿ ನಗರದ ನಾಗರಿಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿದಲ್ಲಿ ಸ್ಪೆಕ್ಟಾ ಲುಕ್ ಬ್ರ್ಯಾಂಡ್ ಈಗ ಪ್ರಭಾಕರ್ ಕೋರೆ ನಗರನಲ್ಲಿ ಸ್ಟಾರ್ಟ್ ಆಗತ್ತಿತ್ರಿ. 24th August ಆ ಸಂಡೇ
ಉದ್ಘಾಟನೆ ಆಗಿದೆ.
ಉದ್ಘಾಟನೆ ಆಗಿತ್ರಿ. ಈ ಬ್ರ್ಯಾಂಡ್ನಲ್ಲಿ 44 ಬ್ರಾಂಚಸ್ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್ ನಲ್ಲಿ ಇದೆ ರೀ. ಈಗ first time in Karnataka ಚಿಕ್ಕೋಡಿನಲ್ಲಿ start ಆಗಿತ್ರಿ. ಇದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಸ್ ಅವೈಲೇಬಲ್ ಇದೆ ರೀ. ಫಾಸ್ಟ್ರ್ಯಾಕ್, ಟೈಟನ್ ಮತ್ತು ಗ್ಲಾಸ್ನಲ್ಲಿ ಬೇರೆ ಬೇರೆ ಫ್ರಮ್ 699 ಸ್ಪೆಕ್ಟ್ ಸಿಗ್ತೈತ್ರಿ. ಅದರ ಒಳಗೆ ಗ್ಲಾಸ್ನಲ್ಲಿ ಬೇರೆ ಬೇರೆ ಕ್ವಾಲಿಟಿ ಇದೆ ರೀ, ವೆರೈಟಿ ಇದೆ ರೀ. ನಿಮಗೆ 550 ರೇಂಜ್ ಸ್ಟಾರ್ಟ್ ಆಗ್ತೈತ್ರಿ. ಅಲ್ಲೇ ಮುಂದೆ 1 ಲ್ಯಾಕ್ ತನಕ ನಿಮಗೆ ಯಾವ್ದು ಟೈಪ್ ಬೇಕು ರೀ, ವೆರೈಟಿ ಬೇಕು, ಕ್ಲಾರಿಟಿ ಬೇಕು, ಅದ್ರ ಪ್ರಕಾರ ಸಿಗ್ತೈತ್ರಿ.
ಇದರ
ಈ ಥರ ಲಾಭ ನೀವು ಎಲ್ಲರಿಗೂ ತಗೋಬೇಕು.
ತಗೋಬೇಕು.
आज यहाँ पर चिकोड़ी में कोरे नगर में हमारा स्पेक्टालुक का 44th store open हुआ है। यहाँ पर स्पेशली आज ओपनिंग सेरेमनी में हमने बाय वन गेट वन का ऑफर रखा है। अगर आप एक फ्रेम खरीदेंगे तो उसके साथ दूसरा सेम अमाउंट का फ्रेम फ्री मिलेगा। सो प्लीज़ आइए, यहाँ पर स्पेक्टालुक में आपको बहुत अच्छा services, spectacle, eye glasses, free eye checkup भी मिलेगा यहाँ पर। और प्लीज़ विज़िट कीजिए क्योंकि यहाँ पर बहुत ही वैल्यू फॉर मनी प्रोडक्ट्स हैं और पूरा चश्मा आपका फ्रेम और ग्लासेस मिला के सिर्फ 699 रुपीज़ से स्टार्ट है एंड यूवी प्रोटेक्टेड ग्लासेस सिर्फ 299 से स्टार्टिंग है। So please visit today. Thank you.
Company वाला गुजरात की है।
और ये स्पेक्टालुक जो ब्रांड है, ये मल्टी स्टेट ब्रांड है। ये गुजरात में भी 40 से ज़्यादा स्टोर है, राजस्थान में है, महाराष्ट्र में, ये कर्नाटक में उसका फर्स्ट स्टोर ओपन हुआ है। सो प्लीज़ आइए यहाँ और विजिट कीजिए।
यहाँ पे प्रोडक्ट में आपको रेबेन है, टाइटन, फास्ट ट्रैक जैसी ब्रांड्स भी मिलेगी, क्रिजाल, एसिलोर जैसे ग्लासेस के ब्रांड, सॉरी, यहाँ पे आपको प्रोडक्ट में रेबेन, टाइटन, फास्ट ट्रैक जैसी ब्रांड्स मिल जाएगी। आपको फ्रेम्स में स्पेक्टालुक, आईडी, ओपीएम की फ्रेम्स मिलेगी और ग्लासेस में एसिलो और जाइस के ग्लासेस भी मिल जाएंगे और कॉन्टैक्ट लेंस भी हमारे यहाँ पे अवेलेबल है और सन ग्लास की पूरी रेंज अवेलेबल है। तो अच्छे प्रोडक्ट के लिए आप एक ही डेस्टिनेशन है, स्पेक्टालुक चिकोड़ी।